ಮಾವ, ಮಾವ,
ಓ ಭಾರತಿ, ಬಾರೆ, ಏನ್ ಸಮಾಚಾರ?
ಮಾವ, ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿತ್ತು, ಅದಕ್ಕೆ ಬಂದೆ ಮಾವ.
ಭಾರತಿ, ನಾನಿರೋದೇ ಸಹಾಯ ಮಾಡೋದಕ್ಕೆ. ಅದೇನ್ ಹೇಳು?
ಮಾವ, ಅಪ್ಪ ಅಮ್ಮನಿಗೆ ಹುಷಾರಿಲ್ಲ, ತುಂಬ ಸೀರಿಯಸ್ಸು. ನೋಡಿ, ಈ ಮನೆ ಪತ್ರ ಇಟ್ಕೊಂಡು ನಾನು ಸ್ವಲ್ಪ ಹಣ ಸಹಾಯ ಮಾಡಿ, ಇಲ್ಲ ಅಂತ ಹೇಳ್ಬೇಡಿ ಮಾವ.
ಭಾರತಿ, ಇಪ್ಪತ್ತು ವರ್ಷಗಳ ಹಿಂದೆ ನಮ್ ತಂದೆ ನಿಮ್ ತಾಯಿಗೆ ಹೇಳಿದ್ರು, ಆದ್ರೆ ನಿಮ್ ತಾಯಿ ಕೇಳಿಲ್ಲ. ಆ ಬಡ ವಿಕಾರಿ ಕೈಲಿ ತಾಳಿ ಕಟ್ಸ್ಕೊಂಡು ನಿನಗ್ ಜನ್ಮ ಕೊಟ್ಟವಳಿಗೆ ನಾನ್ ಹಣ ಕೊಡ್ಬೇಕಾ? No, never.
ಮಾವ, ಇಲ್ಲ ಅಂತ ಹೇ ಮಾತ್ರ ಹೇಳ್ಬೇಡಿ ಮಾವ. ಅಪ್ಪ ಅಮ್ಮಂಗೆ ತುಂಬ ಸೀರಿಯಸ್ ಆಗಿದೆ ಮಾವ. ನಿಮ್ಮ ಕಾಲ್ ಮುಗಿತೀನಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ, ಹಣ ಸಹಾಯ ಮಾಡಿ.
ಓಕೆ, ಹಣ ಕೊಡ್ತೀನಿ, ಆದ್ರೆ ನೀ ನನ್ನ ಮಾತಿನಂತೆ ನಡ್ಕೊಂಡ್ರೆ ಮಾತ್ರ ಹಣ ಕೊಡ್ತೀನಿ.
ಅದೇನು ಹೇಳಿ ಮಾವ, ನೀವೇನು ಹೇಳ್ತೀರೋ ಅದನ್ನ ನಾನು ಮಾಡ್ತೀನಿ. ದಯವಿಟ್ಟು ಅದೇನು ಹೇಳಿ ಮಾವ, ಆದರೆ ನನಗೆ ಹಣ ಸಹಾಯ ಮಾತ್ರ ಮಾಡಬೇಕು. ದುಡುಕು ಬಲು ಕೆಡುಕು. ಒಂದ್ ವೇಳೆ ಮಾವ ಏನಾದರೂ ನನ್ನ ಶೀಲನೆ ಕೇಳಿದ್ರೆ ಏನು ಮಾಡೋದು? ಈಗ ನಾನಿರೋ ಪರಿಸ್ಥಿತಿನಲ್ಲಿ ಮಾವನೇ ನನ್ನ ಕುತ್ತಿಗೆಗೆ ತಾಳಿ ಕಟ್ಬೋದು, ಆದರೆ ನನ್ನ ತಂದೆ ತಾಯಿ ರೋಗ ಗುಣ ಆಗುತ್ತಲ್ಲ, ನನಗಷ್ಟೇ ಸಾಕು.
ಭಾರತಿ, ಏ ಭಾರತಿ,
ಮಾವ.
ಏನ್ ಯೋಚನೆ ಮಾಡ್ತಿದ್ಯಾ? ಗಂಜಿ ಕಾಣದ ಕಾಲಕ್ಕೆ ನಂಜಿಕೊಂಡ್ರು ಅನ್ನೋ ಹಾಗೆ ನಿಮ್ ತಂದೆ ತಾಯಿ ಉಳಿಬೇಕಾದ್ರೆ ನನಗೆ ಪ್ರಮಾಣ ಮಾಡ್ಲೇಬೇಕು.
ಆಯ್ತು ಮಾವ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ.
ಪ್ರಾಮಿಸ್?
ಪ್ರಾಮಿಸ್ ಮಾವ.
ಕಾಮದ ಕುಲುಮೆ ಬೇಗುದಿಯಲ್ಲಿ ಬೆಂದು ನಡೆದವನ, ಕಾಮದ ಕುಲುಮೆ ಬೇಗುದಿಯಲ್ಲಿ ಬೆಂದು ನಡೆದವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
Good Bharathi, very good. Just a minute. ತಗೋ ಭಾರತಿ ಅಣ್ಣ. ನೋಡು, ಈಗ ನೀನು ನನ್ನ ಮಾತಿನಂತೆ ನನ್ನ ಪ್ರೇಮದ ಹರಗಿಳಿಯಾಗಿ, ಈ ಪ್ರಿಯಕರಣ ರಾಣಿಯಾಗಿ, ಗರಿ ಬಿಚ್ಚಿ ನರ್ತಿಸುವ ನವಿಲಾಗಿ, ಈ ನಟರಾಜನ ನರ್ತಕಿ ನೀನಾಗಿ ಬಾ.